ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಹಲೋ, ನಮಸ್ಕಾರ ಸರ್.
Toyota Etios ಅಲ್ಲ ಗಾಡಿ ಇದು?
ಹಾಂ, ಹೌದು ಸರ್, Toyota Etios liva.
ಮಾಡಲ್ ಎಷ್ಟು ಗಾಡಿ?
ಸರ್, 2015.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಸರ್, ಓನರ್ ಮೂರನೇ. ಆ್ಯಕ್ಚುಲಿ ಕಂಪನಿಯಲ್ಲೇ ಇದ್ದಿದ್ದು ಗಾಡಿ. ನಾನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೆ ನಮ್ಮ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ಬಂದುಬಿಟ್ಟು ಅದು ಆ್ಯಕ್ಚುಲಿ ಒಂದೂವರೆ ಆಗಿದೆ ಸರ್.
ಒಂದೂವರೆ ಹೊಡೆಯುತ್ತೆ.
ಹಾಂ, 1.5 ಲಕ್ಷ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಹಾಂ.
ಗಾಡಿ ಫೀಚರ್ಸು ಒಳಗಡೆ?
ಗಾಡಿ ಫೀಚರ್ಸ್ ಅದೇ power steering, power window, AC.
Portion ಪೂರ ಸಿಸ್ಟಮ್, AC ಬರುತ್ತೆ.
ಸಿಸ್ಟಮ್ ಎಲ್ಲ ಇದೆ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಕಂಪನಿಯಿಂದ ಹೆಂಗೆ ಬಂದಿದೆ ಹಂಗೆ ಇದೆ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜನ್ ಕಂಡೀಷನ್ ಸೂಪರ್ ಹಿಟ್ ಇದೆ ಸರ್. Mileage ಸರ್, ಮೈಲೇಜು 20 ಸರ್.
ಎಷ್ಟು ಕೊಡ್ತದೆ ಮೈಲೇಜು? 20 ಬರುತ್ತೆ.
ಹಾಂ, ಪಕ್ಕಾ 20 ಬರ್ತಾ ಇದೆ.
ಡೆಂಟು ಸ್ಕ್ರ್ಯಾಚಸ್ಸು ಏನಿಲ್ಲ?
ಏನೂ ಇಲ್ಲ ಸರ್, ಅದೇ ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಸರ್ ಬಂಪರ್ ಮೇಲೆ ಅದೆಲ್ಲ.
ಸುಮ್ಮನೆ ಬರ್ತೈತೆ.
ಹಾಂ.
ಅದು ಬಿಟ್ಟರೆ ಮೇಜರ್ ಏನಿಲ್ಲ?
ಮೇಜರ್ ಆ ಥರ ಏನಿಲ್ಲ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ಬಂದುಬಿಟ್ಟು ಬೆಂಗಳೂರು ಸರ್. ಬೆಂಗಳೂರಲ್ಲಿ ಬಂದುಬಿಟ್ಟು ಈ ಕಡೆ ಆನಂದ್ ನಗರ.
ಬೆಂಗಳೂರು ಆನಂದ್ ನಗರ.
ಹಾಂ.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನು?
ಹಾಂ, ಟೈರ್ ಕಂಡೀಷನ್ ಎಲ್ಲ 50% ಇದೆ ಸರ್.
ಬೆಂಗಳೂರು ಯಾವುದು, ಆನಂದ್ ನಗರನ?
ಹಾಂ, ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ಬಂದುಬಿಟ್ಟು 3.40 ಹೇಳ್ತಾ ಇದ್ದೀನಿ. ಕಸ್ಟಮರ್ ಬಂದರೆ, ಹಾಂ, ಪಾರ್ಟಿ ಬಂದರೆ ಹೆಚ್ಚು ಕಡಿಮೆ ಮಾಡ್ತೀನಿ ಸರ್.
3.40. ಒಂದು ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಗಾಡಿ?
ಸರ್, ಫೈನಲ್ ಒಂದು ಮೂರು ಕಾಲಿಗೆ ಕೊಡ್ತೀನಿ ಸರ್.
ಮೂರು ಕಾಲು?
ಹಾಂ, ಡೀಸೆಲ್ ವೇರಿಯಂಟ್ ಸರ್ ಅದು, ಡೀಸೆಲ್ಲು.
ಹ್ಞೂ, 3.25?
ಹಾಂ, ಹೌದು ಸರ್.
3.25 ಫೈನಲ್ ಆಗುತ್ತೆ.
ಫೈನಲ್ ಆಗುತ್ತೆ ಸರ್.
ಡೀಸೆಲ್ ಗಾಡಿನಾ?
ಹೌದು ಸರ್, ಡೀಸೆಲ್ ಗಾಡಿ ಸರ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಸರ್, 15.
15. ಮೂರು ಓನರ್, ಮೂರು ಓನರ್ ಆಗಿದೆ ಅಲ್ಲ?
15 ಕೊನೆ ಸರ್. ಹಾಂ ಸರ್, ಮೂರನೇ. ಆದರೆ ಕಂಪನಿಗೆ ಇದ್ದಿದ್ದು, ನಾವು ನಾವೇ ತೊಗೊಂಡಿದ್ದೀವಿ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಮಾಡ್ತಾ ಇರಲಿಲ್ಲ, ಸ್ವಲ್ಪ ದೊಡ್ಡ ಗಾಡಿ ಬೇಕು ಅಂತ ಹೇಳಿದರು ಕಂಪನಿಯಲ್ಲಿ.
ಹ್ಞೂ. ಹಾಂ ಹಾಂ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅದಕ್ಕೆ ಕೊಡ್ತಾ ಇದ್ದೀವಿ ಸರ್. ಹಾಂ, ಪಕ್ಕಾ ಸರ್, 100% ಮಾಡ್ತೀವಿ sir.
Thank you.
Thank you sir.